ಒಂದ್ಸಾರಿ ಸ್ವಾಮಿ ವಿವೇಕಾನಂದರು ವಿದ್ಯಾರ್ಥಿ ಇದ್ದಾಗಲೇ, ಇನ್ನೂ ಹುಡುಗ ಇದ್ದಾಗ ಅವರಿಗೆ ಧ್ಯಾನ ಮಾಡಬೇಕು ಅನ್ನಿಸ್ತು. ಎಲ್ಲ ಫ್ರೆಂಡ್ ಸರ್ಕಲ್ ಇರ್ತಾರಲ್ಲ, ಫ್ರೆಂಡ್ಸ್ ಎಲ್ಲ ಸೇರಿ ಒಂದ್ಸರಿ ಧ್ಯಾನಕ್ಕೆ ಕೂರೋಣ ಅಂತ ಹೋದ್ರು. ಹುಡುಗರು ಹುಡುಗರು ಕೂರ್ಬೇಕು ಅಂದ್ರೆ ಮತ್ತೆ ದೊಡ್ಡವರಿಂದ ದೂರ ಹೋಗ್ಬೇಕಲ್ಲ. ಒಂದ್ ಎಲ್ಲೋ ಊರ್ ಹೊರಗಡೆ ಒಂದ್ ಸ್ವಲ್ಪ ಗಿಡದ ಪೊದೆ ಇದ್ದಲ್ಲಿ ಧ್ಯಾನಕ್ಕೆ ಕೂರೋಣ ಅಂತ ಕೂತ್ರು. ಅವ್ರ ಫ್ರೆಂಡ್ಸಿಗೆಲ್ಲ ಸೊಳ್ಳೆ ಗುಯ್ ಅನ್ನಕ್ ಶುರು ಆಯ್ತು. ವಿವೇಕಾನಂದ್ರ ಹೇಳಿದ್ರು, ಏ ಕಣ್ಣು ಬಿಡಬಾರ್ದು, ಹಂಗೆ ಕೂರ್ಬೇಕು ಅಂತ. ಒಂದ್ಸರಿ ಗುಯ್ ಅಂತೂ ಅವನು ಕಣ್ಣು ಮುಚ್ಕೊಂಡೇ ಇದ್ದ. ಎರಡು ಸೊಳ್ಳೆ ಬಂದ್ವು. ಆಮೇಲೆ ಸೊಳ್ಳೆ ಕಡಿಯೋದಕ್ ಶುರು ಮಾಡಿದ್ವು. ಎಷ್ಟು ಪ್ರಯತ್ನ ಮಾಡಿದ್ರು ಕೂರಕ್ ಆಗ್ಲಿಲ್ಲ. ಎದ್ದು ಬಿಟ್ರಂತೆ. ಅವಾಗ ವಿವೇಕಾನಂದನನ್ನ ನೋಡಿದ್ರಂತೆ. ಅವಾಗಿನ್ನೂ ನರೇಂದ್ರ ಅಂತ ಹೆಸರು. ವಿವೇಕಾನಂದ ನಮಗೆಲ್ಲ ಸೊಳ್ಳೆ ಕಡಿತಾ ಇದ್ದಾವೆ, ಇವನು ಮಾತ್ರ ಹಂಗೆ ಕೂತಿದ್ದಾನೆ, ಇವನಿಗೆ ಸೊಳ್ಳೆ ಕಡಿತಾ ಇಲ್ವಾ ಅಂತ ನೋಡಿದ್ರಂತೆ. ಅವನ ಮೈ ತುಂಬಾ ಕಂಬಳಿ ಹೊತ್ಕೊಂಡ ಹಾಗೆ ಸೊಳ್ಳೆಗಳು ಕೂತಿದ್ವಂತೆ. ಆದ್ರೂ ಕೂಡ ಧ್ಯಾನದಿಂದ ಹೊರಗೆ ಬಂದಿರಲಿಲ್ಲ. ಆ ಏಕಾಗ್ರತೆ ಯುವಕರಲ್ಲಿ ಬರಬೇಕೋ ಬರಬಾರ್ದೋ? ಬರ್ಬೇಕಲ್ವಾ?